ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೆವು. ಆ ಒಂದು ವಿಡಿಯೋದಲ್ಲಿ ನಾವು ಭಾಷೆ ಎಂದರೇನು, varnamalegalu ಯಾವುವು ಮತ್ತು ಸ್ವರಗಳು ಯಾವುವು ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೆವು. ಈ ಒಂದು ವಿಡಿಯೋದಲ್ಲಿ ನಾವು ವ್ಯಂಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ವ್ಯಂಜನಗಳು 34 ಇದ್ದಾವೆ, ಸ್ವರಗಳು 13 ಅಂತ ಹೇಳಿದ್ನೆ. ಈ ವ್ಯಂಜನಗಳು 34 ಇದ್ದಾವೆ. ವ್ಯಂಜನಗಳಿಗೆ ಸ್ವತಂತ್ರವಾದ ಉಚ್ಚಾರಣೆ ಇಲ್ಲ, ಅವು ಸ್ವರಗಳ ಸಹಾಯವನ್ನು ಪಡೆದುಕೊಂಡು ಉಚ್ಚಾರಣೆಗೆ ಒಳಪಡುತ್ತವೆ. ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಾಕ್ಷರಗಳೆಂದು ಕರೆಯುತ್ತೇವೆ. ಈ ವ್ಯಂಜನಾಕ್ಷರಗಳಿಗೆ ಸ್ವತಂತ್ರವಾದ ಉಚ್ಚಾರಣೆ ಇಲ್ಲ, ಇವು ಸ್ವರಗಳ ಸಹಾಯ ಪಡೆದುಕೊಂಡೇ ಉಚ್ಚಾರಣೆ ಪಡುತ್ತವೆ. ಹೆಂಗಂದ್ರೆ ಉದಾಹರಣೆಗೆ ಖ ತಗೋರಿ. ಖ ಆಗ್ಬೇಕಂದ್ರೆ ಇಲ್ಲಿ ಖ ಪ್ಲಸ್ ಹ ಸೇರಿನೇ ಖ ಆಗೈತೆ. ಇಲ್ಲಿ ಖ ಅನ್ನೋದು ವ್ಯಂಜನಾಕ್ಷರ, ಇದು ಸ್ವರ, ಇವೆರಡು ಸೇರಿನೇ ಒಂದು ಪದ ಆಗಿದೆ. ಇವಕ್ಕೆ ಸ್ವತಂತ್ರವಾದ ಉಚ್ಚಾರಣೆ ಇಲ್ಲ, ಅದ್ರ ಸಲಿಂದ ಇದು ಸ್ವರ ಸಹಾಯವನ್ನು ಪಡೆದುಕೊಳ್ಳುತ್ತೆ. ಈ ವ್ಯಂಜನಗಳಲ್ಲಿ ಎರಡು ಪ್ರಕಾರಗಳಿವೆ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ಈ ವರ್ಗೀಯ ವ್ಯಂಜನಗಳು 25 ಇದ್ದಾವೆ ಮತ್ತು ಅವರ್ಗೀಯ ವ್ಯಂಜನಗಳು 9 ಇದ್ದಾವೆ. ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಅಕ್ಷರಗಳು ಹುಟ್ಟುವ ಧ್ವನ್ಯಂಗದ ಹಿನ್ನೆಲೆಯಲ್ಲಿ ಗುಂಪು ಮಾಡಲು ಬರುವ ಅಕ್ಷರಗಳಿಗೆ ವರ್ಗೀಯ ವ್ಯಂಜನ ಎನ್ನುವರು. ಅವು ಅಕ್ಷರಗಳು ಹುಟ್ಟುವ ಧ್ವನ್ಯಂಗ, ನಾವು ಪ್ರನೌನ್ಸ್ ಹೇಗೆ ಮಾಡ್ತೀವಿ ಆ ಪದಗಳನ್ನು ಅನ್ನೋದ್ರ ಮೇಲೆ ಇವನ್ನ ವಿಂಗಡಣೆ ಮಾಡಲಾಗಿದೆ. ಉದಾಹರಣೆಗೆ ಖ ವರ್ಗ, ಛ ವರ್ಗ, ಠ ವರ್ಗ, ಥ ವರ್ಗ, ಪ ವರ್ಗ. ಖ ಖ ಘ ಘ ಞ, ಛ ಛ ಝ ಝ ಞ, ಠ ಠ ಢ ಢ ನ, ಥ ಥ ಧ ಧ ನ, ಫ ಫ ಬ ಬ ನ. ಇವನು ಅವು ಹೆಂಗೆ ಪ್ರನೌನ್ಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಇವು ವರ್ಗೀಯ ವ್ಯಂಜನವನ್ನು ವಿಂಗಡಣೆ ಮಾಡಲಾಗಿದೆ. ಈ ವರ್ಗೀಯ ವ್ಯಂಜನಗಳಲ್ಲಿ ಮತ್ತು ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡಲಾಗಿದೆ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಅಲ್ಪಪ್ರಾಣ, ಅಲ್ಪ ಎಂದರೆ ಕಡಿಮೆ, ಪ್ರಾಣ ಎಂದರೆ ಉಸಿರು. ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳ ಗುಂಪಿಗೆ ಅಲ್ಪಪ್ರಾಣ ಎನ್ನುವರು. ಕಡಿಮೆ ಸಮಯದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ನಾವು ಅಲ್ಪಪ್ರಾಣ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಖ ಛ ಠ ಥ ಫ ಗ ಜ ಡ ದ ಬ. ಇವು ಕಡಿಮೆ ಸಮಯದಲ್ಲಿ ನಾವು ಉಚ್ಚಾರಣೆ ಮಾಡ್ಬೋದು, ಖ ಛ ಠ ಥ ಫ ಗ ಜ ಡ ದ ಬ ಅಂತ. ಇವುಗಳನ್ನು ನಾವು ಅಲ್ಪಪ್ರಾಣ ಎಂದು ಕರೆಯುತ್ತೇವೆ. ಮಹಾಪ್ರಾಣ, ಮಹಾ ಎಂದರೆ ಹೆಚ್ಚು, ಪ್ರಾಣ ಎಂದರೆ ಉಸಿರು. ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಎಂದು ಕರೆಯುತ್ತೇವೆ. ಖ ಛ ಠ ಥ ಫ ಘ ಝ ಢ ಧ ಭ ಇವನ್ನ ನಾವು ಪ್ರೊನೌನ್ಸ್ ಮಾಡಬೇಕಾದ್ರೆ ಹೆಚ್ಚು ಪ್ರಾಣ ಯೂಸ್ ಮಾಡ್ತೀವಿ ಕಂಪೇರ್ ಟು ಅಲ್ಪಪ್ರಾಣ. ಅಲ್ಪಪ್ರಾಣನ ಕಚಟ ತಪ ಗಜಡ ದಬ ಅಂತ ಈಸಿಯಾಗಿ ಹೇಳ್ಬಿಡ್ತೀವಿ. ಆದರೆ ಮಹಾಪ್ರಾಣನ ಹೆಚ್ಚು ಪ್ರಾಣ ಕೊಟ್ಟು ಹೆಚ್ಚು ಉಸಿರಿನಿಂದ ಹೇಳಬೇಕಾಗುತ್ತೆ. ಖ, ಛ, ಠ, ಥ, ಫ, ಘ, ಝ, ಡ, ಧ, ಬ ಇವುಗಳನ್ನು ನಾವು ಮಹಾಪ್ರಾಣ ಎಂದು ಕರೆಯುತ್ತೇವೆ. ಅನುನಾಸಿಕ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕ ಎಂದು ಕರೆಯುತ್ತೇವೆ. ಇವುಗಳನ್ನು ನಾವು ಪ್ರೊನೌನ್ಸ್ ಮಾಡಬೇಕಾದ್ರೆ ಮೂಗಿನ ಸಹಾಯ ಬೇಕಾಗುತ್ತೆ. ಉದಾಹರಣೆಗೆ ಜ್ಞ, ಜ್ಞ, ಣ, ನ, ಮ. ನೀವು ಒಂದ್ಸಲ ಪ್ರೊನೌನ್ಸ್ ಮಾಡಿ ನೋಡಿ. ಜ್ಞ, ಜ್ಞ, ಣ, ನ, ಮ. ಇಲ್ಲಿ ನಾವು ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡುತ್ತೇವೆ. ಇವುಗಳಿಗೆ ನಾವು ಅನುನಾಸಿಕ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ವರ್ಗೀಯ ವ್ಯಂಜನಗಳಲ್ಲಿ ಇವು ಮೂರು ಆದವು: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ವರ್ಗೀಯ ವ್ಯಂಜನ ಆದಮೇಲೆ ಅವರ್ಗೀಯ ವ್ಯಂಜನ. ಅವರ್ಗೀಯ ವ್ಯಂಜನ ಭಿನ್ನ ಭಿನ್ನ ಧ್ವನ್ಯಂಗದ ಮೂಲಕ ಜನಿಸುವ ಹಾಗೂ ವರ್ಗೀಕರಿಸಲು ಸಾಧ್ಯವಿರದ ಅಕ್ಷರಗಳ ಗುಂಪಿಗೆ ಅವರ್ಗೀಯ ವ್ಯಂಜನ ಎಂದು ಕರೆಯುತ್ತೇವೆ. ಅಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಅಕ್ಷರಗಳು ಹುಟ್ಟುವ ಧ್ವನ್ಯಂಗ ಸೇಮ್ ಇರುತ್ತೆ, ಅದನ್ನು ಒಂದು ಗುಂಪು ಮಾಡಿದರೆ, ಇಲ್ಲಿ ಅವರ್ಗೀಯ ವ್ಯಂಜನದಲ್ಲಿ ಭಿನ್ನ ಭಿನ್ನ ಧ್ವನ್ಯಂಗ ಯೂಸ್ ಮಾಡ್ತೀವಿ ಈ ಅಕ್ಷರಗಳನ್ನು ಪ್ರನೌನ್ಸ್ ಮಾಡಬೇಕಾದ್ರೆ, ಉಚ್ಚಾರಣೆ ಮಾಡಬೇಕಾದ್ರೆ. ಉದಾಹರಣೆಗೆ ಯ, ರ, ಲ, ವ, ಶ, ಶ, ಸ, ಹ, ಳ ಇವುಗಳನ್ನು ನಾವು ವರ್ಗೀಯ ವ್ಯಂಜನ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಯೋಗವಾಹಕಗಳು. ಯೋಗವಾಹಕಗಳು ಎರಡಿದ್ದಾವೆ. ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ, ಅಂದರೆ ಸ್ವರಗಳೊಂದಿಗೆ ಸಂಬಂಧ ಹೊಂದಿ ಉಚ್ಚಾರಣೆಯಾಗುವ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಯೋಗವಾಹಕಗಳೆಂದು ಕರೆಯುತ್ತೇವೆ. ಈ ಯೋಗವಾಹಕಗಳಲ್ಲಿ ಎರಡು ಪ್ರಕಾರ, ಅನುಸ್ವಾರ ಮತ್ತು ವಿಸರ್ಗ. ಈ ಯೋಗವಾಹಕಗಳು ಅಂದರೆ ಅಂ, ಅಹ ಇವೆರಡನ್ನ ಯೋಗವಾಹಕಗಳು ಅನ್ನುತ್ತೇವೆ. ಈ ಎರಡನ್ನ ಅನುಸ್ವಾರ ವಿಸರ್ಗ ಎಂದು ಡಿವೈಡ್ ಮಾಡಲಾಗಿದೆ. ಅನುಸ್ವಾರ ಅಂದ್ರೆ ಅಂ, ವಿಸರ್ಗ ಅಂದ್ರೆ ಅಹ. ಇವುಗಳನ್ನು ಯೋಗವಾಹಕಗಳೆಂದು ಕರೆಯುತ್ತೇವೆ. ನೆಕ್ಸ್ಟ್ ಸಂಧ್ಯಾಕ್ಷರಗಳು. ಸಂಧ್ಯಾಕ್ಷರಗಳು ವ್ಯವಹಾರದಲ್ಲಿ ಸಂಧಿಯಾದ ಅಕ್ಷರಗಳೇ ಸಂಧ್ಯಾಕ್ಷರಗಳು. ಇಲ್ಲಿ ಎರಡು ಸ್ವರಗಳು ಸೇರಿ ಸಂಧಿಯಾಗುವುದರಿಂದ ಇವುಗಳಿಗೆ ಸಂಧ್ಯಾಕ್ಷರಗಳೆಂದು ಕರೆಯುತ್ತೇವೆ. ಇಲ್ಲಿ ಎರಡು ಸ್ವರ ಯೂಸ್ ಮಾಡ್ತೀವಿ. ಅ ಅನ್ನೋದು ಒಂದು ಸ್ವರ, ಎ ಅನ್ನೋದು ಒಂದು ಸ್ವರ, ಇವೆರಡು ಸೇರಿ ಐ ಆಗುತ್ತೆ. ಸ್ವರಗಳು ನಿಮಗೆ ಆಲ್ರೆಡಿ ಯಾವ್ಯಾವ ಸ್ವರಗಳು ಎಂದು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೇನೆ. ಸ್ವರಗಳು ನೋಡಿ, ಇವಿಷ್ಟು ಸ್ವರಗಳು: ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ. ಇಲ್ಲಿ ನಾವು ಅ ಮತ್ತು ಎ, ಅ ಮತ್ತು ಎ ಇವೆರಡು ಸೇರಿ ಏನಾಗಿದೆ? ಐ ಎಂಬ ಅಕ್ಷರ ಉತ್ಪಾದನೆ ಆಗಿದೆ. ಇದಕ್ಕೆ ನಾವು ಸಂಧ್ಯಾಕ್ಷರ ಎಂದು ಕರೆಯುತ್ತೇವೆ. ಇಲ್ಲಿ ಅ ಅನ್ನೋದು ಒಂದು ಸ್ವರ, ಓ ಅನ್ನೋದು ಒಂದು ಸ್ವರ, ಇವೆರಡು ಸೇರಿ ಔ ಆಗಿದೆ. ಇವುಗಳನ್ನು ನಾವು ಸಂಧ್ಯಾಕ್ಷರ ಎಂದು ಕರೆಯುತ್ತೇವೆ. ನಾವು ಏನೇನು ನೋಡಿದ್ವಿ ಈ ಒಂದು ವಿಡಿಯೋದಲ್ಲಿ ಅಂದರೆ, ವ್ಯಂಜನಗಳು ನೋಡಿದ್ವಿ. ಆ ವ್ಯಂಜನಗಳು 34 ಅನ್ನೋದನ್ನು ನೋಡಿದ್ವಿ. ಈ 34 ವ್ಯಂಜನಗಳನ್ನು 25 ವರ್ಗೀಯ, 9 ಅವರ್ಗೀಯ ಆಗಿ ಡಿವೈಡ್ ಮಾಡಲಾಗಿದೆ. ಈ ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ 2 3 ಡಿವೈಡ್ ಮಾಡಲಾಗಿದೆ. ವರ್ಗೀಯ ಅಂದ್ರೆ ಅವುಗಳು ಅಕ್ಷರಗಳು ಹುಟ್ಟುವ ಧ್ವನ್ಯಂಗಗಳು. ಅವುಗಳು ಕ, ಚ, ಠ, ಥ, ಪ, ಇವು ವರ್ಗಗಳು. ಕ ವರ್ಗ, ಚ ವರ್ಗ, ಠ ವರ್ಗ, ಥ ವರ್ಗ, ಪ ವರ್ಗ, ಇವೆಲ್ಲ ವರ್ಗಗಳು 25 ಇದಾವ. ಇವು 25 ವರ್ಗೀಯ ವ್ಯಂಜನ ಎಂದಿವೆ. ಮತ್ತು ವರ್ಗೀಯ ವ್ಯಂಜನಗಳಲ್ಲಿ 3 ಪ್ರಕಾರ ನೋಡಿದ್ವಿ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ನೋಡಿದ್ವಿ. ಅಲ್ಪಪ್ರಾಣಗಳು ಕ, ಚ, ಠ, ಥ, ಪ, ಗ, ಜ, ಢ, ದ, ಬ. ಮಹಾಪ್ರಾಣಗಳು ಖ, ಛ, ಠ, ಥ, ಫ, ಗ, ಜ, ಢ, ದ, ಫ ಅನ್ನೋದನ್ನು ನೋಡಿದ್ವಿ. ಅನುನಾಸಿಕಗಳು ಜ್ಞ, ಜ್ಞ, ಣ, ನ, ಮ. ಇವು 10, ಅಲ್ಪಪ್ರಾಣ 10, ಮಹಾಪ್ರಾಣ 10, ಅನುನಾಸಿಕ 5, ಇವಿಷ್ಟು ಸೇರಿ 25 ವರ್ಗೀಯ ವ್ಯಂಜನ ಆದವು. ಮತ್ತು ಇಲ್ಲಿ ಅವರ್ಗೀಯ ವ್ಯಂಜನ ನೋಡಿದ್ವಿ. ಅದಾದ್ಮೇಲೆ ಅವರ್ಗೀಯ ವ್ಯಂಜನಗಳು 9, ಯ, ರ, ಲ, ವ, ಶ, ಶ, ಸ, ಹ, ಳ. ಅದಾದ್ಮೇಲೆ ಯೋಗವಾಹಕಗಳು ನೋಡಿದ್ವಿ 2, ಅನುಸ್ವಾರ, ವಿಸರ್ಗ. ಅದಾದ್ಮೇಲೆ ಸಂಧ್ಯಾಕ್ಷರಗಳು ನೋಡಿದ್ವಿ. ಸಂಧ್ಯಾಕ್ಷರಗಳು ಅಂದರೆ 2 ಸ್ವರಗಳು ಸೇರಿ ಒಂದು ಅಕ್ಷರ ಉತ್ಪಾದನೆ ಸಂಧ್ಯಾಕ್ಷರಗಳೆಂದು ಕರೆಯುತ್ತೇವೆ. ಧನ್ಯವಾದಗಳು.